ಇವಾಗ ಪರೀಕ್ಷೆ ನಡೀತಾ ಇದೆ ಮಕ್ಳಿಗಲ್ವಾ? ಒಬ್ರು ಕಮೆಂಟ್ ಹಾಕಿದ್ರು, ಮೇಡಮ್ ನನ್ ಮಗಳು ತುಂಬಾನೇ ಚೆನ್ನಾಗಿ ಓದ್ತಾಳೆ, ಓದಿದ್ ಮಾತ್ರ ನೆನ್ಪಲ್ಲಿ ಉಳಿತಿಲ್ಲ, ನಾನು ಎಷ್ಟು ಎಫರ್ಟ್ ಹಾಕ್ಬಿಟ್ಟು ಅವಳಿಗೆಲ್ಲ ಓದಿಸಿರ್ತೀನಿ, ಆದ್ರೆ ಬೆಳಿಗ್ಗೆ ನೋಡಿ ಅವಳಿಗೆ ಕ್ವಶನ್ಗೆ ಆನ್ಸರ್ ಕೇಳಿದ್ರೆ ಯಾವ್ದಕ್ಕೂ ಆನ್ಸರ್ ಮಾಡ್ತಿಲ್ಲ, ನನ್ಗೆ ಓದ್ಸಿ ಓದ್ಸಿ ಸಾಕಾಗ್ ಹೋಗಿದೆ, ಪ್ಲೀಸ್ ದಯವಿಟ್ಟು ಏನಾದ್ರೂ ಇದಕ್ಕೊಂದು ಸೊಲ್ಯೂಷನ್ ಕೊಡ್ತೀರಾ ಅಂತ. ಸೊ ಹಾಗಾಗಿ ಕ್ವಿಕ್ ಆಗಿ ಒಂದು ವಿಡಿಯೋವನ್ನ ಮಾಡ್ತಿದ್ದೀನಿ. ಓದಿದ್ದು ನೆನಪಲ್ಲಿ ಯಾಕೆ ಉಳಿತಾ ಇಲ್ಲ, ಉಳಿಬೇಕಂದ್ರೆ ಏನ್ ಮಾಡ್ಬೇಕು, ನಮ್ಮ ಮಕ್ಳು marks ತೆಗೆಯೋದು ಹೇಗೆ? ಇದಕ್ಕೆ ಸಾಕಷ್ಟು ನಾನು ವಿಡಿಯೋವನ್ನ ಅಪ್ಲೋಡ್ ಮಾಡಿದೀನಿ, ಬಟ್ ನೀವು ನೋಡ್ತಾ ಇಲ್ಲ. ನಿಮ್ಗೆ ಅದು ಸ್ವಲ್ಪ ಪ್ಲೇ ಲಿಸ್ಟ್ ಹೋಗಿ ನೋಡಿದ್ರೆ ಇದಕ್ಕೆಲ್ಲ ಸೊಲ್ಯೂಷನ್ ಸಿಗುತ್ತೆ. ಎನಿವೆ, ಇವಾಗ ನಾನು ಶಾರ್ಟ್ ಆಗಿ ಹೇಳ್ತೀನಿ, ಇದನ್ನ ಒಂದ್ ಕಡೆ ನೋಟ್ ಮಾಡ್ಕೊಂತ ಬನ್ನಿ. ಮೊದ್ಲಿಗೆ ಯಾಕೆ ಮಕ್ಳಿಗೆ ಓದಿದ್ದು ನೆನಪಲ್ಲಿ ಉಳಿತಾ ಇಲ್ಲ? ಪಾಪ ಕೆಲವು ಮಕ್ಕಳು ಎಫರ್ಟ್ ಹಾಕ್ತಾರೆ ನಿಜವಾಗ್ಲು, ಆದ್ರೂ ನೆನಪಲ್ಲಿ ಉಳಿಯಲ್ಲ. ಕೆಲವು ಮಕ್ಳು ಓದೋದಕ್ಕೆ ಇಂಟ್ರೆಸ್ಟ್ ತೋರ್ಸಲ್ಲ, ಅವ್ರಿಗೇನು ಮಾಡಕ್ಕಾಗಲ್ಲ. ಅದನ್ನ ಹೆಂಗ್ ಇಂಟ್ರೆಸ್ಟ್ ಪಡಿಸೋದು ಅನ್ನೋದು ಕೂಡ ವಿಡಿಯೋ ಇದೆ. ಈಗ ವಿಷಯಕ್ಕೆ ಬರೋದಾದ್ರೆ, ಮೊದ್ಲೇ ಕಾರಣ ಭಯ, ಪರೀಕ್ಷಾ ಭಯ. ಯಾವ ಮಕ್ಕಳಲ್ಲಿ ಪರೀಕ್ಷೆಯ ಭಯ ಇರುತ್ತೋ ಆ ಮಕ್ಕಳು ಸ್ವಲ್ಪ ಎಫರ್ಟ್ ಹಾಕಿ ಓದಿದ್ರು ಕೂಡ ನೆನಪಿಂದ ಹೋಗೋ ಚಾನ್ಸಸ್ ಇರುತ್ತೆ. ಒಂದು ಕಾರಣ ಅದು ಮಕ್ಕಳಿಗೆ ಪರೀಕ್ಷಾ ಭಯ ಇರಬಹುದು, ಅಥವಾ ನಾವು ಕೊಡುವಂತಹ ಒತ್ತಡ, ಫೋರ್ಸ್, exam ಇದೆ exam ಇದೆ, ಓದ್ಕೋ, marks ಬರ್ಬೇಕು, ಫಸ್ಟ್ ಬರ್ಬೇಕು, ಸೆಕೆಂಡ್ ಬರ್ಬೇಕು, ಈ ಒಂದು ಒತ್ತಡ ಇರಬಹುದು. ಅವು ಮೇಲೆ ಮನ್ಸಿನ ಮೇಲೆ ಆಘಾತ ಆಗುತ್ತೆ. ಯಾಕಂದ್ರೆ ನನ್ಗೆ ನಾನು ಓದಿದ್ದೆಲ್ಲ ನೆನ್ಪುಳಿಯುತ್ತಾ, ನಮ್ಮ ಅಪ್ಪ ಅಮ್ಮ ಇಷ್ಟೊಂದು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ದಾರೆ, ನನ್ನ marks ರೀಚ್ ಆಗ್ಬಹುದಾ ಅನ್ನೋ ಒತ್ತಡದಲ್ಲಿ ಓದಿದಾಗ ಕೂಡ ನೆನ್ಪು ಹೋಗುತ್ತೆ. ಮೂರನೇ ಕಾರಣ ಏನು ಅಂತಂದ್ರೆ ಕರೆಕ್ಟ್ ಆಗಿ ಓದ್ದೇ ಇರೋದು. ಹೇಗಿದು ಕರೆಕ್ಟ್ ಆಗಿ ಓದ್ದೇ ಇರೋದು ಅಂತಂದ್ರೆ, ಓದೋ ಮೆಥಡ್ ಅಲ್ಲಿ, ಓದೋ ರೀತಿಯಲ್ಲಿ ಓದಿದ್ದನ್ನ ಡೈರೆಕ್ಟ್ ಆಗಿ ಪರ್ಮನೆಂಟ್ ಮೆಮೊರಿಗೆ ಕಳಿಸದೇ ಇರೋದ್ರಿಂದಾಗಿ. ಇದು ಹೇಗಂತ ಹೇಳಿ ನೋಡೋಣ. ಮೊದ್ಲೇದು ಭಯ ಅನ್ನಲ್ವಾ, ಮೊದ್ಲು ನಿಮ್ಮ ಮಕ್ಕಳ ಮನಸ್ಸಲ್ಲಿರೋ ಭಯವನ್ನ ಕಿತ್ತು ಹಾಕಿ. ಪರೀಕ್ಷೆ ಅನ್ನೋದು ದೊಡ್ಡ ಯುದ್ಧ ಅಲ್ಲ, ಪರೀಕ್ಷೆ ಅನ್ನೋದು ಒಂದು ಖುಷಿ ಖುಷಿಯಾಗಿ ಹೋಗಿ ನಾನು ಏನ್ ತಿಳ್ಕೊಂಡಿದೀನಿ ಅದನ್ನ ಅಕ್ಷರ ರೂಪದಲ್ಲಿ ಬರ್ದು ಬರುವಂತದ್ದು ಅಷ್ಟೇ exam ಅಂದ್ರೆ. ಆಮೇಲೆ ಅವರಿಗೆ ನೀವು ಧೈರ್ಯ ಹೇಳ್ಬೇಕಾಗತ್ತೆ, ನನಗೆ ಗೊತ್ತು ನೀನು ಚೆನ್ನಾಗಿ ಎಫರ್ಟ್ ಹಾಕ್ತಿದ್ಯಾ, ನಿನಗೆ ತುಂಬಾ ನಾಲೆಜ್ ಇದೆ, ನೀನ್ ಅದನ್ನ ಹೋಗಿ ಅಲ್ಲಿ ಬರ್ದು ಬಾ ಸಾಕು, ಇಷ್ಟೇ exam ಅನ್ನೋ ಒಂದು ಧೈರ್ಯದ ಮಾತನ್ನ ನೀವು ಅವ್ರಿಗೆ ಹೇಳ್ಬೇಕಾಗತ್ತೆ. ಒತ್ತಡವನ್ನ ಹಾಕಿ ಭಯ ಹುಟ್ಟಿಸ್ಬೇಡಿ, ಇಷ್ಟೇ marks ತೆಗಿ, ಇಷ್ಟೇ ಓದು, ಹೀಗೆ ಅಂತ ಹೇಳಿ. ಓಕೆ, ಅದೊಂದು ನಿಮ್ ಕಡೆಯಿಂದ ಫೋರ್ಸ್ ಬೇಡ. ಸೆಕೆಂಡು ಅಂದ್ರೆ ಮಕ್ಳು ನಿರೀಕ್ಷೆಯನ್ನ ರೀಚ್ ಮಾಡಕ್ಕಾಗ್ದಿರುವಾಗ ಭಯ ಪಡ್ತಾರೆ. ಓಕೆ, ಇನ್ನೊಂದು ನಾನು ಹೇಳಿದ್ನಲ್ವಾ, ಓದುವ ಮೆಥಡ್. ಓದ್ಬೇಕಂದ್ರೆ ಒಂದು ಪ್ರಶಾಂತ ವಾತಾವರಣವಿರ್ಬೇಕು. ಓಕೆ, ಪ್ರಶಾಂತ ವಾತಾವರಣವಂದ್ರೆ ಆ ಚಿಕ್ಕ ಮನೆ ಆಗಿರ್ಬೋದು, ಚಿಕ್ಕ ರೂಮ್ ಆಗಿರ್ಬೋದು, ನೀಟಾಗಿ ಇಟ್ಕೊಂಡು ಓದುವ ಮುನ್ನ ದೇವರನ್ನ ಎಣಿಸ್ಕೊಂಡು, ನಾವು ನಂಬುವಂತ ದೇವರನ್ನ ಎಣಿಸ್ಕೊಂಡು ದೇವರಿಗೆ ಒಂದು ರಿಕ್ವೆಸ್ಟ್ ಮಾಡ್ತಾ, ನಾನು ಓದ್ತಾ ಇದ್ದೀನಿ, ನನ್ಗೆ ಓದಿದ್ದೆಲ್ಲ ನೆನಪಲ್ಲಿ ಉಳಿಯೋ ತರ ಮಾಡು, ನಾನು ಎಫರ್ಟ್ ಹಾಕ್ತಿದ್ದೀನಿ, ನನ್ನ ಎಫರ್ಟ್ಗೆ ದೇವ್ರೇ ನೀನು ನನ್ ಜೊತೆ ನಿಲ್ಲು ಅಂತ ಹೇಳ್ತಾ ಅವನನ್ನ ಕೃತಜ್ಞತೆಯಿಂದ ಬೇಡ್ಕೊಳ್ಳೋದನ್ನ ಫಸ್ಟ್ ಮಾಡ್ಬೇಕಾಗತ್ತೆ. ಅಲ್ಲಿ ಅವ್ರಿಗೆ ಒಂಥರ ಪಾಸಿಟಿವ್ ಎನರ್ಜಿ ಸಿಗುತ್ತೆ. ಓಕೆ, ರೂಮ್ ಹೇಗಿರ್ಬೇಕು ಅಂತ ಹೇಳ್ದೆ, ಮೊದ್ಲು ಯಾರು ನೆನ್ಸ್ಕೋಬೇಕು ಅಂತ ಹೇಳ್ದೆ. ಆಮೇಲೆ ಓದುವಾಗ ಕೂಡ ಚಿಕ್ಕ ಚಿಕ್ಕ ಒಂದು ಪ್ಯಾರವನ್ನ, ಒಂದು ಹತ್ತತ್ತೆ ಕ್ವಶನ್ಗಳನ್ನ ಅವರು ತಗೋಬೇಕಾಗತ್ತೆ. ಒಂದೇ ಸರಿ ಇಡೀ ನೋಟ್ಸ್ ಅನ್ನ ತಲೆ ಮೇಲೆ ಹಾಕೊಂಡಂಗೆ ಓದ್ಬಾರ್ದು. ಒಂದ್ 10 ಕ್ವಶನ್ಸ್ ಅದನ್ನ ಫಸ್ಟ್ ಆಗಿ ಕ್ಲಿಯರ್ ಆಗಿ ಮುಗಿಸ್ಕೊಂಡು ಹೋಗ್ಬೇಕು. 10 ಕ್ವಶನ್ ತಗೊಂಡು ಅದನ್ನ ಓದಿ ಮೆಮೊರೈಸ್ ಮಾಡ್ಕೊಂಡು ಒಂದು ಸಾರಿ ಅದನ್ನ ಒಂದು ಕಡೆ ರಫ್ ನೋಟ್ ಅಲ್ಲಿ ಬರಿಬೇಕಾಗತ್ತೆ. ಬರ್ದು ಮತ್ತೆ ಕಣ್ಮುಚ್ಚಿದಾಗ ಅಥವಾ ಪುಸ್ತಕವನ್ನ ಮುಚ್ಚಿಟ್ಟಾಗ ಅವರ ನೆನಪಲ್ಲಿ ಅದು ಉಳಿದ್ರೆ 2-3 time repeat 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 ಮಾಡ್ಬೇಕಾಗತ್ತೆ. ಆಗ ಅದು ಒಂದು ಪರ್ಮನೆಂಟ್ ಮೆಮೊರಿಯಲ್ಲಿ ಹೋಗಿ ಉಳಿಯುತ್ತೆ. ಆಗ ಅವರಿಗೆ ಮರುದಿನ ಅಲ್ಲ, ಇನ್ನ 2 ದಿನ ಬಿಟ್ಟು ಕೇಳಿದ್ರು ಕೂಡ ಅವ್ರು ಅದಕ್ಕೆ ಖಂಡಿತವಾಗಿ ಆನ್ಸರ್ ಮಾಡ್ತಾರೆ. ನಿಮ್ ಮಕ್ಳು ಕೂಡ ಹೀಗೆ ಓದ್ತಿದಾರ? ಒಂದ್ಸರಿ ಚೆಕ್ ಮಾಡ್ಕೊಳ್ಳಿ. ನಮ್ಮ ಮಕ್ಳೆಲ್ರು ಮಿಸ್ಟೇಕ್ ಮಾಡೋದು ಎಲ್ಲಿ ಗೊತ್ತಾ? ಪುಸ್ತಕ ತೆಗಿತಾರೆ, ನೋಡ್ತಾರೆ, ಅಬ್ಬಾ ಇಷ್ಟೊಂದಿದೆಯಾ ಓದೋದಕ್ಕೆ ಅನ್ಬಿಟ್ಟು ನಿಮ್ಮ ಒಂದು ಒತ್ತಡಕ್ಕೆ ಸುಮ್ನೆ ರೂಮ್ಗೆ ಹೋಗ್ತಾರೆ, ಪುಸ್ತಕದ ಹಾಳೆಗಳನ್ನ ತೆಗಿತಾರೆ. ಆ ಹಾಳೆಗಳಲ್ಲಿರುವ ಅಕ್ಷರವನ್ನ ಅವರು ತಲೆಗೆ ಮೆಮೊರೈಸ್ಗೆ ಕೊಡೋದಿಲ್ಲ, ಮೆಮೊರಿಯಲ್ಲಿ ಇಟ್ಕೊಂತ ಇಲ್ಲ. ಇಷ್ಟೇ ಕಾರಣ. ಒಂದು, ಆ ಪಾಠವನ್ನ ಅರ್ಥ ಮಾಡ್ಕೋಬೇಕಾಗತ್ತೆ. ಅರ್ಥ ಮಾಡ್ಕೊಂಡಂತಹ ಪಾಠದ ಒಂದು ಅಲ್ಲಿ ಬರುವಂತ ವಿಷಯಗಳನ್ನ ಅವರು ಅರ್ಥ ಮಾಡ್ಕೊಂಡು ಅದನ್ನ ಮೆಮೊರಿಗೆ ತಗೋಬೇಕು. ಮೆಮೊರಿಗೆ ತಗೊಂಡ್ರ ಮೇಲೆ ಅದನ್ನ ಬರ್ದು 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 ಕಲಿಬೇಕಾಗತ್ತೆ. ಇನ್ನೊಂದ್ ಹೇಳ ನಿಮ್ಗೆ, ಯಾವ ವಿಷಯ ನಮ್ಗೆ 100% ಗೊತ್ತಿರುತ್ತೋ ಆಗ ನಮಗೆ ನಮ್ಮಲ್ಲಿ ಭಯ ಆಗೋದಿಲ್ಲ. ಇದನ್ನ ಒಪ್ಕೊಂತೀರಾ? ಈಗ ನಿಮ್ಗೆ ಕೇಳ್ತೀನಿ, ನಿಮ್ಮೂರ್ ಯಾವ್ದು? ನೀವೇನಾದ್ರು ಭಯ ಪಡ್ತೀರಾ ಹೇಳೋದಕ್ಕೆ? ಏ ನಮ್ಮೂರ್ ಹಾಸನ, ಬೆಂಗಳೂರು, ಉಡುಪಿ ಅಂತೀವಿ. ನಿಮ್ ಹೆಸರು ತಟ್ ಅಂತ ಹೇಳ್ಬಿಡ್ತೀವಿ. ನಮ್ ದೇಶದ ಪ್ರಧಾನಮಂತ್ರಿ ಯಾರು? ಇಮಿಡಿಯೇಟ್ ಆಗಿ ಹೇಳ್ತೀವಿ. ಯಾಕೆ? ಆ ವಿಷಯದ ಬಗ್ಗೆ ನಂಗೆ 100% ಗೊತ್ತು, ಭಯನೇ ಇರಲ್ಲ. ಅದೇ ಕ್ವಶನ್ ನಮ್ಮ ದೇಶದ ಈಗಿನ ಪ್ರಧಾನಮಂತ್ರಿ ಕೇಳಿದ್ರೆ ಹೇಳ್ತೀವಿ. ಆದ್ರೆ ನಮ್ಮ ದೇಶದ ಇನ್ನ ಹಿಂದಿನ ಒಂದಿಷ್ಟು ಪ್ರಧಾನಿಗಳ ಹೆಸರನ್ನು ಹೇಳಿ ಅಂದಾಗ ನಮ್ಮ ನೆನಪಿನ ಶಕ್ತಿ ನಾವು ಆ ಉ ಇ ಅಂತ ಹೇಳ್ತೀವಿ. ಯಾಕಂದ್ರೆ ಆ ವಿಷಯದ ಬಗ್ಗೆ ನಮ್ಗೆ ನಾಲೆಜ್ ಇಲ್ಲ, ನಮ್ಗೆ ಗೊತ್ತಿಲ್ಲ, ಭಯ ಆಗತ್ತೆ. ಇಷ್ಟೇ ಸಿಂಪಲ್. ನಿಮ್ಮ ಮಕ್ಕಳು ಆ ವಿಷಯವನ್ನ 100% ಮಾಡ್ಕೊಂಡಿರಲ್ಲ. ಒಂದ್ ಕ್ವಶನ್ ಓದ್ತಾರೆ, ಮತ್ತೆ ಇನ್ನೊಂದ್ ಕ್ವಶನ್ಗೆ ಹೋಗ್ತಾರೆ, ಮತ್ತೆ ಮುಂದಿನ ಕ್ವಶನ್ಗೆ ಹೋಗ್ತಾರೆ. ಒಟ್ನಲ್ಲಿ ಪುಸ್ತಕವನ್ನ ಅಲ್ಲಿರೋ ಅಕ್ಷರಗಳನ್ನ ಓದಿ ಮುಗಿಸಿರ್ತಾರೆ. ನೀವೇನ್ ಅನ್ಕೊಂತೀರಾ? ಅಯ್ಯೋ ನಮ್ಮ ಮಕ್ಳಿಗೆ ಮೆಮೊರಿ ಕಡಿಮೆ ಇದೆ, ನಮ್ಮ ಮಕ್ಳಿಗೆ ಎಷ್ಟು ಓದಿದ್ರು ತಲೆಗೆ ಹತ್ತಲ್ಲ. ಹೇಗ್ ಹತ್ತಬೇಕು?
ಫಾರ್ ಎಕ್ಸಾಂಪಲ್, ಇದೊಂದು ಬುಕ್. ಈ ಬುಕ್ ಅಲ್ಲಿ ಇಲ್ಲಿ ಒಂದಿಷ್ಟು ಬರ್ದಿದ್ದೀನಿ. ಓದುವಾಗ ಇಷ್ಟನ್ನೇ ತಗೊಳ್ಳಿ, ಶಾರ್ಟ್ ಒಂದ್ 5 ಲೈನ್ಸ್ ತಗೊಳ್ಳಿ. ಆ 5 ಲೈನ್ ನ ಅರ್ಥ ಮಾಡ್ಕೊಳ್ಳಿ. ಅರ್ಥ ಮಾಡ್ಕೊಳ್ಳೋದು ಹೇಗಂದ್ರೆ, ನೀವು ಅದನ್ನ ಚಿತ್ರದ ರೂಪದಲ್ಲಾದ್ರೂ ಅರ್ಥ ಮಾಡ್ಕೊಳ್ಳಿ, ಇಲ್ಲ ನಿಮ್ಗೆ ಅದನ್ನ ವಿಡಿಯೋ ತರ ಏನಾದ್ರೂ ಮೆಮೊರೈಸ್ ಮಾಡ್ಕೊಳ್ಳೋಕ್ ಸಾಧ್ಯವ ನೋಡಿ, ನಿಮ್ಮ ಕಲ್ಪನೆಯಲ್ಲಿ ಅದನ್ನ ವಿಜುವಲೈಸೇಷನ್ ಮಾಡಿ, ಆಗ ಅದು ನೆನಪಲ್ಲಿ ಉಳಿಯುತ್ತೆ. ಆಗ ಬುಕ್ ಅನ್ನ ಸೈಡ್ಗೆ ಇಟ್ಬಿಡಿ. ಸೈಡ್ಗೆ ಇಟ್ಬಿಟ್ಟು ಕಣ್ಮುಚ್ಚ್ ಕೂತ್ಕೊಳ್ಳಿ, ಇಲ್ಲ ಕಣ್ಣು ಓಪನ್ ಮಾಡ್ಕೊಳ್ಳಿ, ಮೆಮೊರೈಸ್ ಮಾಡ್ಕೊಳ್ಳಿ. ಹೋ, ನಾನು ಇದನ್ನು ಓದಿದ್ದೀನಿ, what, where, which, when, why, ಈ ತರ ಕ್ವಶನ್ಗಳನ್ನ ಹಾಕಿ. ಯಾಕದು, ಯಾವ ಫಾರ್ಮುಲಾ ಅದು, ಅದೇನು, ಅದ್ ಹೇಗಾಯ್ತು, ಓಕೆ, ಇದೆಲ್ಲವೂ ನನ್ಗೆ ಗೊತ್ತಿದೆ, ಎಸ್ ನನಗೆ 100% ಗೊತ್ತು. ಒಂದ್ ನೋಟ್ ಬುಕ್ ತಗೊಳ್ಳಿ, ಶಾರ್ಟ್ ಆಗಿ ಬರೀರಿ, ಪೂರ್ತಿ ಬರಿಬೇಕಂತಿಲ್ಲ, ನಿಮಗೆ ಹೇಗೆ ಅನ್ಸುತ್ತೋ ಅದನ್ನ ಬರೀರಿ. ಮನ್ಸಲ್ಲಿ ಅನ್ಕೊಳ್ಳಿ, ಈ ಕ್ವಶನ್ ಬಂದ್ರೆ ನಾನು 100% ಆನ್ಸರ್ ಮಾಡ್ತೀನಿ, ನನಗೆ ಈ ಉತ್ತರ ಗೊತ್ತು. ಮುಂದಕ್ಕೆ ಹೋಗಿ ನೆಕ್ಸ್ಟ್ ಕ್ವಶನ್ ತಗೊಳ್ಳಿ, ಅದನ್ನು ಅಷ್ಟೇ ಪರ್ಫೆಕ್ಟ್ ಆಗಿ ಓದಿ. ಆವಾಗ ನಿಮ್ಮ ಸಬ್ ಕಾನ್ಸಿಯಸ್ ಮೈಂಡ್ ಹೇಳುತ್ತೆ, ಎಸ್ you are good, ನಿನಗಿದು ಗೊತ್ತು. ನಮ್ಮ ಕಾನ್ಫಿಡೆನ್ಸ್ ಬಿಲ್ಡ್ ಆಗುತ್ತೆ. ಆಮೇಲೆ ಡಿಫಿಕಲ್ಟ್ ಕ್ವಶನ್ ಕೂಡ ನಿಮ್ಗೆ ಈಸಿಯಾಗಿ ಅರ್ಥ ಆಗ್ತಾ ಹೋಗುತ್ತೆ. ಇದ್ರಲ್ಲಿ ಏನು ಮ್ಯಾಜಿಕ್ ಇಲ್ಲ, ಎಲ್ರು ಮಾಡೋದಿಷ್ಟೇ. ಇಲ್ಲಿ ಅತಿ ಬುದ್ಧಿವಂತರು, ಬುದ್ಧಿವಂತರು, ಇಂಟೆಲಿಜೆಂಟ್ ಇವೆಲ್ಲ ನಾವು ಮಾಡ್ಕೊಳ್ಳೋದು ನಮ್ಮ ಲೇಜಿತನ, ನಮ್ಗೆ ಓದುವ ಮೆಥಡ್ ಗೊತ್ತಿಲ್ಲ ಅಷ್ಟೇನೆ. ಸೊ ಈ ಮೆಥಡ್ ಫಾಲೋ ಮಾಡಿ. ಅದು ಮ್ಯಾಥ್ಸ್ ಆಗಿರ್ಬೋದು, ಸೈನ್ಸ್ ಆಗಿರ್ಬೋದು, ಫಿಸಿಕ್ಸ್, ಕೆಮಿಸ್ಟ್ರಿ, ಬಯಾಲಜಿ, ಯಾವ ಸಬ್ಜೆಕ್ಟ್ ಆದ್ರೂ ಆಗಿರ್ಬೋದು, ಈ ಮೆಥಡ್ ಅನ್ನು ಯೂಸ್ ಮಾಡಿ. ನಾವು ಡೈರೆಕ್ಟ್ ಆಗಿ SLC ಹೋಗಿ ಕೂತ್ಕೊಂಡಿಲ್ಲ ಅಲ್ವಾ exam ಬರೆಯೋದಕ್ಕೆ? LKG, UKG, first standard, second standard ಎಲ್ಲದನ್ನ ಮುಗಿಸಿ ಹೋಗಿದೀವಿ. ಅಂದ್ರೆ ಓದುವ ರೀತಿ ಕೂಡ ಹಾಗೆ, ಚಿಕ್ಕ ಚಿಕ್ಕ question, fill in the blanks, 1 marks question, ಸಣ್ಣ ಸಣ್ಣ ಸಣ್ಣದನ್ನೆಲ್ಲ ಮುಗಿಸ್ಕೊಂತ ಹೋಗಿ. ಆವಾಗ ನಿಮ್ ಮೈಂಡು ಟಿಕ್ ಆಗ್ತಾ ಹೋಗುತ್ತೆ. ಎಸ್, ನಿನಗೆ ಆನ್ಸರ್ ಗೊತ್ತಿದೆ, ನಿನಗೆ ಆನ್ಸರ್ ಗೊತ್ತಿದೆ, ನೀನ್ ಗುಡ್ ಇದೆಯಾ, ನೀನ್ ಗುಡ್ ಇದೆಯಾ ಅಂತ ನಮ್ಮನ್ನದು ಪುಷ್ ಮಾಡುತ್ತೆ. ತೆಗಿಲಿ ಫಸ್ಟ್, ಸರಳತೆಯಿಂದ ಕಠಿಣತೆಗೆ ಹೋಗಿ. ಓಕೆ, ಇದು ಒಂದು ಮೆಥಡ್, ಈಸಿಯಾಗಿ ನಿಮ್ಗೆ ಆಗತ್ತೆ. ನೀವ್ ಹೇಳ್ತಿದ್ರಲ್ಲ ರಾತ್ರಿ ಎಲ್ಲ ನನ್ ಮಗಳು ಓದಿದಾಳಂತ, ರಾತ್ರಿ ಎಲ್ಲ ಓದಿರೋದಲ್ಲ ಅದು, ಪುಸ್ತಕದ ಹಾಳೆಗಳನ್ನ ತಿರುವು ಹಾಕಿದ್ದು. ಅವ್ರು ಅನ್ಕೊಂಡಿದ್ದಾರೆ ನಾನು ಓದ್ತಾ ಇದ್ದೀನಿ ಅಂತ, ಖಂಡಿತ ಅಲ್ಲ ಅದು. ಹಾಗೆ ರಿಪೀಟ್ ಮಾಡ್ಬೇಕು. ಇವತ್ತು ಓದಿ ಬಿಟ್ಟಿದ್ದನ್ನ ಇನ್ನು ಒಂದಿನ ಬಿಟ್ಟು ಮತ್ತೆ ಅದನ್ನ ನೆನಪಲ್ಲಿ ಇದೆಯಾ ನೋಡ್ಬೇಕು. ಈಗ ನಾವು ಸಿಸ್ಟಮ್ ಅಲ್ಲಿ ಏನೋ ಒಂದು ಟೈಪ್ ಮಾಡ್ತೀವಿ, ಸೇವ್ ಬಟನ್ ಒತ್ತೋದನ್ನ ಮರ್ತ್ರೆ ಅದು ಸೇವ್ ಆಗಿರುತ್ತಾ? ಇಲ್ಲ ಅಲ್ವಾ? ಹಾಗೇನೆ ಮೆಮೊರಿ ಕೂಡ, ಓದಿದ್ದನ್ನ ನಾಳೆ ಮತ್ತೆ ಒಂದ್ಸರಿ ರಿವಿಷನ್ ಮಾಡ್ಕೋಬೇಕಾಗುತ್ತೆ. ಆವಾಗ ಅದು ಪರ್ಮನೆಂಟ್ ಮೆಮೊರಿಯಲ್ಲಿ ಉಳಿಯುತ್ತೆ. ಸೊ ಇದೊಂದು ಸರಳ ಮೆಥಡ್. ಸೆಕೆಂಡ್ ಮೆಥಡ್, ನೀವು ಏನಾದ್ರೂ ಆ ಮಗು ಓದ್ತಾ ಇದೆ ಅಂದ್ರೆ ಅದನ್ನ ನಿಮ್ಗೆ ಎಕ್ಸ್ಪ್ಲೇನ್ ಮಾಡೋದಕ್ಕೆ ಹೇಳಿ. ಅವರು ಟೀಚರ್ ಆಗ್ಬಿಟ್ಟು ನೀವು students ಆಗಿ, ಸೊ ಅದು ತುಂಬಾ ನೆನಪಲ್ಲಿ ಉಳಿಯುತ್ತೆ. ಈಗ ಒಂದೇ ಲೈನ್ ಓದಿದ್ದಾರೆ, ನಮ್ಮ ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿ ಅಂತ ಓದಿದ್ರೆ ಅದನ್ನ ನಿಮ್ಮ ಹತ್ರ ಹೇಳಕ್ ಹೇಳಿ. ಆಗ ಮಕ್ಳಿಗೆ ತಾವು ಎಷ್ಟು ಸಾರಿ ಅದನ್ನ ರಿಪೀಟ್ ಮಾಡ್ತಾರೆ ಅಂದ್ರೆ, ಬಾಯಲ್ಲಿ ಹೇಳ್ದಾಗ ಒಂದು ಸರಿ ಅದು ನಮ್ಮ ಕಿವಿನೇ ಕೇಳಿಸ್ಕೊಳ್ಳುತ್ತೆ, ಆಗ ಅದು ಕೂಡ ನೆನಪಿನಲ್ಲಿ ಉಳಿಯೋದಕ್ಕೆ ಕಾರಣ ಆಗುತ್ತೆ, ಆಯ್ತಾ? ಅಂದ್ರೆ ಓದಿದ್ದನ್ನ ಇನ್ನೊಬ್ರಿಗೆ ಹೇಳೋದು, ಅದು ವ್ಯಕ್ತಿ ಆಗಿರ್ಬಹುದು, ಒಂದು ಗೊಂಬೆ ಆಗಿರ್ಬಹುದು, ಒಂದು ವಸ್ತುನ ಇಟ್ಕೊಂಡು ಎಕ್ಸ್ಪ್ಲೈನ್ ಮಾಡೋದು, ಅಥವಾ ಮಿರರ್ ಮುಂದೆ ಇರ್ಬಹುದು. ಎಸ್, ನಾನು ಇದನ್ನು ಓದಿದ್ದೀನಿ, ಈ ತರ ಇದೆ, ನಾನು ನಿಮ್ಗೆ ಎಕ್ಸ್ಪ್ಲೈನ್ ಮಾಡ್ತೀನಿ ಅಂತ ತುಂಬಾ ಚೆನ್ನಾಗಿ ಎಫೆಕ್ಟ್ ಆಗುತ್ತೆ. ಇದು ಒಂದು ಸರಿ ನೀವು ಟ್ರೈ ಮಾಡಿ. ಓಕೆ, ಮೊದಲನೇದು ಚಿಕ್ಕ ಚಿಕ್ಕದ್ರಿಂದ ಹೋಗೋದು, ಸಣ್ಣದ್ರಿಂದ ಸ್ಟಾರ್ಟ್ ಮಾಡೋದು, ಒಂದು ವಾಕ್ಯ ಎರಡು ವಾಕ್ಯ, ಅದನ್ನ 100% ಮಾಡ್ಕೊಳ್ಳೋದು. ಆಮೇಲೆ ನನ್ನ ಕಾನ್ಫಿಡೆನ್ಸ್ಗೆ ನಾನು ಬೇಷ್ ಅನ್ನೋದು, ಎಸ್ ನಿನಗ್ ಗೊತ್ತು, ನೀನ್ ಮಾಡ್ತೀಯಾ, ನಿನ್ಗೆ ನೆನಪಿನ ಶಕ್ತಿ ತುಂಬಾ ಚೆನ್ನಾಗಿದೆ ಅಂತ ನನ್ನನ್ನು ನಾನು ಪುಷ್ ಮಾಡ್ಕೊಳ್ಳೋದು. ಆಮೇಲೆ ಕಲ್ತದ್ದನ್ನ ಒಮ್ಮೆ ಬರೆಯೋದು, ನೆಕ್ಸ್ಟ್ ಮರುದಿನ ಅದನ್ನ ಮತ್ತೆ ಮೆಮೊರೈಸ್ ಮಾಡ್ಕೊಳ್ಳೋದು. ಅಂದ್ರೆ ಪುಸ್ತಕವನ್ನ ಮುಚ್ಚಿಟ್ಟು ಕಣ್ಣನ್ನ ಮುಚ್ಕೊಂಡು ಎಷ್ಟೊತ್ತಿಗಾದ್ರೂ ಈಗ ದಾರಿ ಮೇಲೆ ನಡ್ಕೊಂಡು ಹೋಗ್ತಿದ್ದಾಗ, ಎಸ್ ನಾನು ಇದನ್ನು ಓದಿದ್ದೀನಿ, ಇದು ಈ ಫಾರ್ಮುಲಾ, ಇದು ಈ ಇಸ್ವಿ, ಯಾವ್ದಾದ್ರು ಆಗಿರ್ಬೋದು, ಅದನ್ನ ಮತ್ತೆ ನೆನಪಲ್ಲಿ ಇಟ್ಕೊಳ್ಳೋದು. ಇನ್ನೊಂದು ಕಲ್ಪನೆಗೆ ತಗೊಂಡು ಹೋಗೋದು, ಅಂದ್ರೆ ಇಮ್ಯಾಜಿನೇಷನ್, ವಿಜುವಲೈಸೇಷನ್ ಮಾಡ್ಕೊಳ್ಳುವಂತದ್ದು. ಓಕೆ, ನೆಕ್ಸ್ಟ್ ಮೈಂಡ್ ಮ್ಯಾಪ್ ಅಂತ ಹೇಳ್ತಾರೆ, ಆಯ್ತಾ? ಅದು ನೀವು ನಿಮ್ಗೆ ಸರಳ ಹೇಗೆ ಅಂತ ನಾನು ತುಂಬಾ ವಿಡಿಯೋದಲ್ಲಿ ಹಿಂದ್ಗಡೆ ಹಾಕಿದೀನಿ, ಇದು ಲೆಂತ್ ಜಾಸ್ತಿ ಆಗತ್ತೆ. ಆಮೇಲೆ ಚಿಕ್ಕ ಮಕ್ಳಿದ್ರೆ ಇದೊಂದು ಮೆಮೊರಿ ಗೇಮ್ ಆಡಾಯ್ತಾ, ಫಜಲ್ ಆಡಬಹುದು. ಆಮೇಲೆ ಮೆಮೊರಿ ಕಾರ್ಡ್ ಬರುತ್ತೆ, ಅದನ್ನ ಯೂಸ್ ಮಾಡ್ಕೊಂಡ್ ಮಕ್ಳಿಗೆ ಆಟ ಆಡಿಸ್ಬೋದು. ಆಮೇಲೆ ಶಬ್ದ ಜೋಡಣೆ, ಅಂದ್ರೆ ಒಂದು ಶಬ್ದವನ್ನ ಮಿಸ್ ಮಾಡಿ ಮಧ್ಯದಲ್ಲಿ ಏನ್ ಬರ್ಬಹುದು ಅನ್ನೋದು ಕೊಡೋದಾಗಿರ್ಬಹುದು. ಆಮೇಲೆ ಒಂದಿಷ್ಟು ಐಟಮ್ಗಳನ್ನ ಆ ಮಕ್ಕಳ ಮುಂದೆ ಹಾಕ್ಬಿಟ್ಟು, ಇದು ಚಿಕ್ಕ ಮಕ್ಳಿಗೆ ಹೆಲ್ಪ್ ಆಗುತ್ತೆ, ದೊಡ್ಡ ಮಕ್ಳಿಗೆ ಅಂತಲ್ಲ. ಒಂದಿಷ್ಟು ಒಂದ್ 10 ಐಟಮ್ ಹಾಕ್ಬಿಟ್ಟು ಒಂದ್ ನಿಮಿಷ ಟೈಮ್ ಕೊಟ್ಟು ಯಾವೆಲ್ಲ ಐಟಮ್ಗಳಿದೆ ಅಂದ್ಬಿಟ್ಟು ಅವರು ಬೇರೆ ಜಾಗದಲ್ಲಿ ಕೂತ್ಕೊಂಡ್ ಬರೆಯೋದು. ಐಟಮ್ಗಳನ್ನ ನೀವು ತೆಗೆದ್ಬಿಡಿ, ಅವಾಗ ಅವ್ರಿಗೆ ಎಷ್ಟು ಮೆಮೊರಿಯಲ್ಲಿ ನೆನಪಿರುತ್ತೆ ಅನ್ನೋದನ್ನ ಹೇಳಿ, ಆಗ ಒಂದಕ್ಕೊಂದು ಲಿಂಕ್ ಮಾಡಿ. ಈಗ ನಿಮ್ಗೊಂದು ಎಕ್ಸಾಂಪಲ್, ನೀವು ಒಂದ್ 10 ಐಟಮ್ ಇಟ್ಟಿದ್ದೀರಾ, ಈಗ ಒಂದ್ ಚಾಕ್ಲೇಟ್ ಇಟ್ಟಿದ್ದೀರಾ, ಒಂದ್ ಪೆನ್ ಇಟ್ಟಿದ್ದೀರಾ, ಒಂದ್ ಬುಕ್ ಇಟ್ಟಿದ್ದೀರಾ, ಒಂದ್ ಲ್ಯಾಪ್ಟಾಪ್ ಇಟ್ಟಿದ್ದೀರಾ, ಇಷ್ಟೆಲ್ಲ ಐಟಮ್ ಇಟ್ಟಾಗ ಆ ಮಗು ಎಷ್ಟು ನೆನ್ಪಿಟ್ಕೊಳುತ್ತೆ ನೋಡಿ. ಆಮೇಲೆ ನೀವು ಒಂದಕ್ಕೊಂದು ಕನೆಕ್ಷನ್ ಮಾಡಿ ಅದಕ್ಕೆ. ಲ್ಯಾಪ್ಟಾಪು ನೀರ್ ಗ್ಲಾಸ್ ಹತ್ರ, ನೀರ್ ಗ್ಲಾಸ್ ಅನ್ನು ನೆನ್ಪಿಟ್ಕೋಬೇಕು. ಒಂದು ಚಾಕ್ಲೇಟ್ ಇದೆ, ಲ್ಯಾಪ್ಟಾಪ್ ಮೇಲೆ ಚಾಕ್ಲೇಟ್ ಇತ್ತು, ಆ ಚಾಕ್ಲೇಟ್ ಪಕ್ಕ ಒಂದು ಗ್ಲಾಸ್ ಇತ್ತು, ಆ ಗ್ಲಾಸ್ ಅಲ್ಲಿ ನೀರಿತ್ತು, ಆ ಗ್ಲಾಸಿನ ಪಕ್ಕ ಒಂದು ಬೊಂಬೆ ಇತ್ತು. ಈ ತರ ಕನೆಕ್ಟ್ ಮಾಡ್ತಾ ಹೋಗಿ. ಈ ಕನೆಕ್ಟ್ ಅವರು ತನ್ನ ಪಾಠ ಪುಸ್ತಕದಲ್ಲಿ ಕೂಡ ಮಾಡಬಹುದು, ನೆನಪಲ್ಲಿ ಇಟ್ಕೊಳಕ್ಕಾಗತ್ತೆ. ಸೊ ಇಂಥ ಆಟಗಳನ್ನ ಆಡಿಸಿ. ಒಂದೇ ಸರಿ ನಮ್ಮ ಮಗು ನೆನ್ಪುಳಿಯಲ್ಲ ನೆನ್ಪುಳಿಯಲ್ಲ, ಸ್ಕೂಲಲ್ಲೇ ಎಲ್ಲ ಹೇಳ್ಕೊಡ್ತಾರೆ ಅನ್ನೋ ಭ್ರಮೆಯಿಂದ ಈಚೆ ಬನ್ನಿ. ನಮ್ಮ ಎಫರ್ಟ್ ತುಂಬಾ ಬೇಕಾಗತ್ತೆ, ಅದರಲ್ಲೂ ತಾಯಿಯ ಎಫರ್ಟ್ ತುಂಬಾ ಬೇಕಾಗತ್ತೆ. ಆಮೇಲೆ ಕಂಟಿನ್ಯೂಸ್ ಆಗಿ ಓದೋದಕ್ಕೆ ಹೇಳ್ತಾ ಇರ್ಬೇಡಿ, ಮಧ್ಯೆ ಮಧ್ಯೆ ವಿಶ್ರಾಂತಿಯನ್ನ ಕೊಡಿ. ವಿಶ್ರಾಂತಿನ ಕೊಟ್ಟು ಮೊಬೈಲ್ ಕೊಟ್ಟು ಕೂರಿಸ್ಬೇಡಿ. ಆದಷ್ಟು ಮೊಬೈಲ್ ಟಿವಿಯನ್ನ ನೀವು ಅವಾಯ್ಡ್ ಮಾಡಿ, ಮಕ್ಳು ಕೂಡ ಅವಾಯ್ಡ್ ಮಾಡೋ ತರ ಆಗತ್ತೆ, ಆಯ್ತಾ? ನಾವು ಮೊಬೈಲ್ ಅನ್ನ ಫುಲ್ ತ್ಯಜಿಸಿದ್ರೆ, ಫುಲ್ ಬಿಟ್ಬಿಟ್ರೆ ಮಕ್ಳು ಕೂಡ ಬಿಡ್ತಾರೆ. ಕೊನೆಯದಾಗಿ ಹೇಳ್ಬೇಕು ಅಂದ್ರೆ, ಒತ್ತಡ ಯಾವಾಗ್ಲೂ ಡೇಂಜರ್. ಒತ್ತಡವನ್ನ ಹಾಕ್ಬೇಡಿ. ಮಗುವಿಗೆ ಯಾವ ವಿಷಯ ಕಲಿಕೆಯಲ್ಲಿ ಹಿಂದುಳಿದಿದ್ದಾನೆ, ಯಾಕೆ ಕಾರಣ ಅಂತ ತಿಳ್ಕೊಳ್ಳಿ. ನೆನಪಿನ ಶಕ್ತಿ ಯಾವ ಮಕ್ಕಳಲ್ಲೂ ಅತಿಯಾಗಿ, ಸ್ವಲ್ಪ ಮಕ್ಳಿಗೆ, ಕೆಲವು ಮಕ್ಳಿಗೆ ಅತಿ ನಾಲೆಜ್ ಇರಬಹುದು, ಆದ್ರೆ ನೀವು ಈ ಪ್ರಯತ್ನಗಳೆಲ್ಲ ಮಾಡಿದಾಗ ಖಂಡಿತ ನಿಮ್ಮ ಮಗು ಕೂಡ ನೆನಪಲ್ಲಿ ಇಟ್ಕೊಳ್ಳೋದಕ್ಕೆ ಏನು ಸಮಸ್ಯೆ ಆಗೋದಿಲ್ಲ. ಇದನ್ನ ಪ್ರಯತ್ನಿಸಿ ನೋಡಿ ಇವತ್ತೇ. ಈಗ 80 marks exam ನಡೀತಿದೆ ಅನ್ಕೊಳ್ಳೋಣ. ನಿಮ್ ಮಗು ಈ ಸಾರಿ ಒಂದು 50 ತಗೊಳ್ಳಿ, ಇಲ್ಲ 30 ತಗೊಳ್ಳಿ, ಆ ಮಗುಗೆ ಎನ್ಕರೇಜ್ ಮಾಡಿ, ಇಲ್ಲ ನಿನ್ನ ಹತ್ರ ಆಗುತ್ತೆ, ನೆಕ್ಸ್ಟ್ ಟೈಮು ನಾವು ಈ ತರ ಓದೋಣ, ಆಯ್ತಾ, ಮೆಥಡ್ ಗಳನ್ನ ಚೇಂಜ್ ಮಾಡೋಣ ಅಂತ ಅದಕ್ಕೆ ಧೈರ್ಯ ತುಂಬಿ. ಅದು ಎಲ್ಲದಕ್ಕೂ ಕಂಪೇರ್ ಮಾಡ್ಕೋಬೇಡಿ, ಆ ಮಗು ಇಷ್ಟ ತೆಗೆಯುತ್ತೆ, ಈ ಮಗು ಇಷ್ಟ ತೆಗೆಯುತ್ತೆ ಅನ್ನೋ ಕಂಪ್ಯಾರಿಸನ್ ಮಾಡ್ಬೇಡಿ. ಆವಾಗ ಕೂಡ ಮಗು ಭಯ ಬಿದ್ದು ನೆನಪಿನ ಶಕ್ತಿನೆಲ್ಲ ಕಳ್ಕೊಳ್ಳೋ ಸಾಧ್ಯತೆಗಳಿದೆ. ಎಲ್ಲಿ ಭಯವಿರುತ್ತೋ ಅಲ್ಲಿ ನೆನಪು ಉಳಿಯೋದಿಲ್ಲ. ಎಲ್ಲಿ ಕಾನ್ಫಿಡೆನ್ಸ್ ಇರ್ಬೇಕು ಅಂದ್ರೆ ನಾವು ಅದನ್ನ 100% ಮಾಡ್ಕೋಬೇಕು. ಎಸ್, ನನ್ಗಿದು ಗೊತ್ತು ಅಂತ ನನ್ನ ಮೈಂಡ್ಗೆ ನಾನು ಹತ್ತಾರು ಸಾರಿ ಹೇಳ್ಬೇಕು. ಅದಕ್ಕೆ ಏನ್ ಹೇಳ್ತಾರೆ, ನಂಬಿಕೆ ಹುಟ್ಟಿಸ್ಬೇಕು. ನಮ್ಮ ಮೈಂಡ್ಗೆ ಮೊದಲು ನಂಬಿಕೆ ಹುಟ್ಟಿಸ್ಬೇಕು. ಆ ಧೈರ್ಯವನ್ನ ನೀವು ತುಂಬಿ. ನನ್ಗೆ ಸಾಕಾಗ್ ಹೋಗಿದೆ ಅಂತ ಹೇಳ್ಬೇಡಿ. ಯಾಕಂದ್ರೆ ಪ್ರಯತ್ನ ಕರೆಕ್ಟ್ ಆಗಿ ಮಾಡ್ಬೇಕು. ಹೇಳ್ತಾರಲ್ಲ, ನೀವು ಪ್ರಯತ್ನ ಪಡ್ತಿದ್ದೀರಾ, ಅದ್ ಹೇಗ್ ಮಾಡ್ತಿದ್ದೀರಾ ಅನ್ನೋದು ಮುಖ್ಯ ಆಗತ್ತೆ. ಈಗ ಊಟನ ಹೀಗೂ ಮಾಡ್ಬೋದು, ಹೀಗೂ ಮಾಡ್ಬೋದು, ಹೇಗೆಗೋ ಮಾಡ್ಬೋದು, ಸ್ಪೂನಲ್ಲಿ ಮಾಡ್ಬೋದು, ಬಟ್ ಕರೆಕ್ಟ್ ವೇ ಯಾವ್ದು ಹೇಳಿ? ನೆಲದ ಮೇಲೆ ಚಾಪೆ ಹಾಕೊಂಡು ಅಚ್ಚುಕಟ್ಟಾಗಿ ಕಾಲನ್ನ ಮಡ್ಚ್ಕೊಂಡು, ಬಟ್ಲನ್ನ ನೇರ ಇಟ್ಕೊಂಡು, ಟಿವಿ ಆಫ್ ಮಾಡ್ಕೊಂಡು, ಮೊಬೈಲ್ ಆಫ್ ಮಾಡ್ಕೊಂಡು, ಖುಷಿಯಿಂದ ದೇವರಿಗೆ ಕೃತಜ್ಞತೆ ಹೇಳ್ತಾ ಊಟ ಮಾಡ್ಬೋದು. ಅಥವಾ ನಾವು ಟಿವಿ ನೋಡ್ಬಹುದು, ಗಲಾಟೆ ಮಾಡ್ಕೊಂತ ಊಟ ಮಾಡ್ಬೋದು, ಹೇಗ್ ಬೇಕಾದ್ರೂ ಮಾಡ್ಬೋದು. ಅದೇ ತರ ಓದು ಕೂಡ, ಓದುಗೆ ಒಂದು ಪ್ರಶಾಂತ ವಾತಾವರಣ ಬೇಕು. ದೇವರ ಕೃಪೆ ನನ್ನ ಮೇಲಿದೆ ಅನ್ಕೋಬೇಕು. ಆಮೇಲೆ ನನ್ಗೆ ಓದಿದ್ದೆಲ್ಲ ನೆನಪಲ್ಲಿ ಉಳಿತಿದೆ ಅನ್ನೋ ಒಂದು ಕಾನ್ಫಿಡೆನ್ಸ್ ಅನ್ನ ನಮ್ಮ ಮೈಂಡಿಗೆ ಕೊಟ್ಕೋಬೇಕು. ಹಾಗೆ ಬರ್ದು ಬರ್ದು ಪ್ರಾಕ್ಟೀಸ್ ಮಾಡ್ಬೇಕು, ರಿಪೀಟ್ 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 ಮಾಡ್ಬೇಕು. ಮತ್ತೆ ಮಧ್ಯೆ ಮಧ್ಯೆ ಒಂದ್ 20-30 ಮಿನಿಟ್ಸ್ಗೆ ರೆಸ್ಟ್ ಕೂಡ ತಗೋಬೇಕಾಗತ್ತೆ. ಆಮೇಲೆ ಓವರ್ ಕಾನ್ಫಿಡೆನ್ಸ್ ಇರಬಾರ್ದು. ಇದೆಲ್ಲವನ್ನ ಫಾಲೋ ಮಾಡಿ, ಖಂಡಿತ ನಿಮ್ಮ ಮಕ್ಕಳ ನೆನಪಿನ ಶಕ್ತಿಗೆ ಏನ್ ಸಮಸ್ಯೆ ಆಗತ್ತಂತ ಹೇಳಿ ನಾವು ನೋಡೋಣ. ಅದ್ರಲ್ಲಿ ನಿಮ್ಮ ತಾಯಂದಿರ ಬೆಂಬಲ ಖಂಡಿತ ಇರ್ಲಿ. ಓಕೆ, ಯಾವ್ದಾದ್ರು ನನ್ನ ವಿಷಯ ಹೇಳೋದ್ರಲ್ಲಿ ಮರ್ತ್ ಹೋಗಿದ್ರೆ ಖಂಡಿತ ನೆಕ್ಸ್ಟ್ ವಿಡಿಯೋದಲ್ಲಿ ನಿಮ್ಗೆ ತಿಳಿಸ್ಕೊಡ್ತೀನಿ. ಎಲ್ರಿಗೂ ಒಳ್ಳೇದಾಗ್ಲಿ ಮಕ್ಳೇ. All the best. Okay, thank you so much.